ಸೊ ಇಂಜಿನಿಯರಿಂಗ್ ಮುಗಿಸಿದ ತಕ್ಷಣವೇ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಬೇಕು ಅಂತ ಬಂದೆ. ಸೊ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ, ಅಸೋಸಿಯೇಟ್ ಡೈರೆಕ್ಟ್ರಾಗಿ, ಕೋ ಡೈರೆಕ್ಟ್ರಾಗಿ ಆ್ಯಂಡ್ ಹಲವಾರು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿಬಿಟ್ಟು ಒಂದು ಅಪ್ಪು ಸರ್ ಜೊತೆ ಎಸ್ಪೆಷಲಿ ಮೇನ್ ಥಿಂಗ್ ಚಕ್ರವ್ಯೂಹದಲ್ಲಿ ತುಂಬ ಕೆಲಸ ಕಲ್ತಿದ್ದೀನಿ. ಅಪ್ಪು ಸರ್ ಜೊತೆ ಒನ್ ಆ್ಯಂಡ್ ಹಾಫ್ ಇಯರ್ ನಾನು ತುಂಬ ಅವ್ರನ್ನ ನೆನೆಸ್ಕೊಳ್ದಿರೋ ದಿನಾನೇ ಇಲ್ಲ ಇವತ್ತಿಗೂ. ಯಾಕಂದರೆ ಆ ಲೆವೆಲಲ್ಲಿ ಕೆಲಸ ಕಲ್ತಿದ್ದೀನಿ, ಕೆಲಸ ಹೇಳ್ಕೊಟ್ಟಿದ್ದಾರೆ. ಆ, ಆ ಇಡೀ ಟೀಮ್ ಜೊತೆ one and half year it's not a easy thing. So yeah, ಇವ್ರು ಹೇಳ್ದಾಗೆ ಆ, ಮೂರು ಪಾತ್ರ ಮಾಡೋದು it's very difficult. ಒಂದು ಡೈರೆಕ್ಷನ್ನು, ಒಂದು ಆ್ಯಕ್ಟಿಂಗು, ಇನ್ನೊಂದು ಪ್ರೊಡಕ್ಷನು. ಸೊ ಮೂರು ವಿಭಾಗದಲ್ಲೂ ನಾನು ಕೆಲಸ ಮಾಡಿ ಇವಾಗ ನೀವು ಏನು ನೋಡ್ತಾ ಇದ್ದೀರಾ, ಆ, ನನ್ನ thirteen years of hard work and homework ಇದು ತೆರೆ ಮೇಲೆ ಕಾಣ್ತಾ ಕಾಣ್ತಾ ಇದ್ದೀರಾ. So hope you all like it ಅಂತ ಭಾವಿಸ್ತೀನಿ. And it was very difficult journey. ಹದಿಮೂರು ವರ್ಷ ಹುಡುಗಾಟದ ಮಾತೇ ಅಲ್ಲ. ಆ್ಯಂಡ್ ಎಲ್ಲರೂ ಹೇಳ್ದಾಗೆ ಇಂಜಿನಿಯರಿಂಗ್ ಮಾಡಾದ್ಮೇಲೆ ನಿಮ್ಗೆ ಯಾಕೆ ಬೇಕಿದು, ಈ ಫೀಲ್ಡ್ ಏನಕ್ಕೆ ಬೇಕು, ಕೆಲ್ಸಕ್ಕೆ ಹೋಗಬೇಕು, ಕೈ ತುಂಬ ಸಂಬಳ ಬರುತ್ತೆ, ಎಲ್ಲ ಅದೇ ಥಾಟ್ ಪ್ರೊಸೆಸಲ್ಲಿ ಇರ್ತಾರೆ. ಬಟ್ ಸ್ಟಿಲ್ ನಾನು ಇಲ್ಲಿ ಬಂದು ಏನೋ ಪ್ರೂವ್ ಮಾಡಬೇಕು ಅಂತ ಬಂದಾಗ ನನ್ನ ಒಂದು ಎಲ್ಲ ಒಂದು ಒಳ್ಳೆ ಟೀಮ್ ಸೇರಿಕೊಂಡು ಈ ಸಿನಿಮಾ ಮಾಡಿದ್ದೀವಿ. It's very ಏನಂತ ಹೇಳ್ತಾರೆ, ತುಂಬ ಖುಷಿ ಆಗುತ್ತೆ ಈ ಒಂದು ಟೀಮ್ನ ಕಟ್ಕೊಂಡು ನಾನು. ಮೇನ್ ಥಿಂಗ್ ಪ್ರೊಡಕ್ಷನ್ ಮಾಡೋದಕ್ಕೆ ಹುಡುಗಾಟ ಅಲ್ಲ, ಒಂದು ಸಿನಿಮಾ ಮಾಡೋದಂದರೆ it's not at all easy thing. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡಿ ಅನುಭವ ಇದ್ದರೆ ಮಾತ್ರನೇ ಒಂದು ಸಿನಿಮಾ ಮಾಡೋಕ್ಕೆ ಸಾಧ್ಯ. ನನ್ನ ಟೆಕ್ನಿಷಿಯನ್ಸ್ಗೆ ಎಸ್ಪೆಷಲಿ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಯಾರು ಯಾರು ಪರಿಚಯ ಇರಲಿಲ್ಲ.
ವಿನಯ್ ಕುಮಾರ್.
ಈ ಈ ಈ ತಂಡನ ಕಟ್ಕೊಳ್ಳೋದಕ್ಕೆ ಒಂದು ಹರಸಾಹಸ ಮಾಡಿದ್ದೀವಿ. ಯಾಕೆಂದರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬೇಕು, ಅದ್ರಲ್ಲಿ ಎಲ್ಲರೂ ಬೇಕಾಗಿದ್ದಾರೆ, ಯಾರೂ ಪರಿಚಯ ಇಲ್ಲದೆ ಇರೋರು ಇದ್ದರು.
ವಿನಯ್ ಕುಮಾರ್ ಬಗ್ಗೆ ಏನಾದ್ರು.
ಸೊ ಕಂಪ್ಲೀಟ್ಲಿ ನ್ಯೂ ಕಮರ್ಸ್ ಅಂತಲೇ ಹೇಳ್ಬೋದು direction department and editor Shashidhar and yeah co director Karthik, associate Sridhar, Adarsh, Vaigai Nadi, Preetham, Praveen, so Freddy. So ಇವರೆಲ್ಲರೂ ಸೇರಿ ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನ ವೆರಿ ಸ್ಟ್ರಾಂಗ್ ಆಗಿ ಮಾಡಿಕೊಟ್ರು. And editor Shashidhar, music director especially Vishwiya, ಅವ್ರು ಹೇಳ್ದಾಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅದು ಆ ಮೂಲಕ ನಮ್ಮ ಬಾಂಧವ್ಯ ಸ್ಟಾರ್ಟ್ ಆಗಿದ್ದು. ಆ್ಯಂಡ್ ಇದು ಮೊದಲನೇ ಪ್ರಾಜೆಕ್ಟ್ ಆಗಿರೋದ್ರಿಂದ ಅಂತ ಅವರು ಎಲ್ಲ ಏನೇನೋ ಹೇಳಿದ್ರು. ಬಟ್ ಸ್ಟಿಲ್ ನನಗೆ ಆ ವ್ಯಕ್ತಿ ಮೇಲೆ ಒಂದು ಕಾನ್ಫಿಡೆಂಟ್ ಇತ್ತು, ಇಲ್ಲ ಇದು ಇವ್ರ ಕೈಯಿಂದ ತೆಗೆಸ್ಬೋದು, ಸಿನಿಮಾ ಚೆನ್ನಾಗಾಗತ್ತೆ. ಆರು ಸಾ ಆ್ಯಕ್ಚುಲಿ ಸಾಂಗೇ ಇರಲಿಲ್ಲ ಹೇಳಬೇಕು ಅಂದರೆ ಈ ಮೂವಿಗೆ. ಸೊ ಹೋಗ್ತಾ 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 ಅದು ನಾಲ್ಕು ಸಾಂಗ್ ಆಗಿ, ಐದು ಸಾಂಗ್ ಆಗಿ, ಆರು ಸಾಂಗ್ ಆಯಿತು. ಸೊ ಆ ಜರ್ನಿನೇ ಬೇರೆ ಇದೆ, ಈ ವೇದಿಕೆಯಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ತುಂಬ ಟೈಮ್ ಬೇಕಾಗತ್ತೆ. ಆ್ಯಂಡ್ ಯಾ, ಅದಾದ ನಂತರ D O P Rajkanth and Srinivas ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ನೀವು ನೋಡ್ಬೋದು. ಎಸ್ಪೆಷಲಿ ಸುಕೃತ್ ನನ್ನ ಡೈಲಾಗ್ ರೈಟರ್. ನಾವು ಚಕ್ರವ್ಯೂಹದಲ್ಲಿಂದನೂ ನಾವು ತುಂಬ ಕೆಲಸ ಮಾಡ್ಕೊಂಬಂದಿದ್ದೀವಿ. ಸೊ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಬರವಣಿಗೆಯಲ್ಲಿ ಬರೆದಿದ್ದಾರೆ. ಅವರು ಬಂದಿದ್ದಾರೆ, Sukrut. So thank you so much Sukrut. ಅದಾದ ನಂತರ ಯಾ ಇನ್ನೆಲ್ಲ ಡಿಪಾರ್ಟ್ಮೆಂಟಲ್ಲೂ ಎಲ್ಲರಿಗೂ, ಆರ್ಟಿಸ್ಟ್ಗಳಿಗೆ ಎಸ್ಪೆಷಲಿ, ಸೊ ನೀನು ಯಾವಾಗ ಹೇಳ್ತೀಯ, ಏನು ಮಾಡ್ತೀಯಾ, ಎಷ್ಟು ಯಾವಾಗ ಡೇಟ್ ಬೇಕು ಹೇಳು ಅಂದ ತಕ್ಷಣವೇ ಟಕ್ಕಂತ ಬಂದು ಮಾಡಿಕೊಟ್ರು. ಓನ್ಲಿ because ಈ ಹದಿಮೂರು ವರ್ಷ ಜರ್ನಿ, ಪೇಮೆಂಟ್ ಎಲ್ಲ ಸೆಕೆಂಡ್ರಿ, ನೀನು ಯಾವಾಗ ಮಾಡಬೇಕು ಅಂತ ಹೇಳು, ನಾನು ಬಂದು ಮಾಡ್ಕೊಡ್ತೀನಿ ಅಂತ ಹೇಳಿರೋದಕ್ಕೆ ಬಾಲು ಸರು, ಸ್ವಾತಿ ಮೇಡಮು, ಜಗ್ಗಪ್ಪ, ಗೊಬ್ಬರ, ಎವ್ರಿ ಒನ್, ಪ್ರಕಾಶನ ಸರ್, ಎಲ್ರಿಗೂ thank you so much ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾ, ಇದೇ ಸೆಪ್ಟೆಂಬರ್ ಐದಕ್ಕೆ ನಮ್ಮ ಸಿನಿಮಾ ಲಾಂಚ್ ಆಗ್ತಾ ಇದೆ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದೇ ನೋಡಿ ಪ್ರೋತ್ಸಾಹಿಸಿ. ಹೊಸಬ್ರು ಸಿನಿಮಾ ಯಾರೂ ಕೈ ಬಿಟ್ಟಿಲ್ಲ ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆ್ಯಂಡ್ ಈಗ ಎಕ್ಸಾಂಪಲ್ ಸು ಫ್ರಮ್ ಸೋ ತುಂಬ ಚೆನ್ನಾಗಿ ಹಿಟ್ಟಾಗಿದೆ. ಸೊ ಇದೇ ಥರನೇ ಅದೇ ಥರನೇ ಆಸ್ಟಿನ ಮಹಾನ್ ಮೌನನ ನೀವು ಸ್ವೀಕರಿಸ್ತೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ಎಸ್ಪೆಷಲಿ ನನ್ನ ಕೋ ಆರ್ಟಿಸ್ಟ್ ರಿಷಾ ಮತ್ತು ಪ್ರಕೃತಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ, because as a on screen ನಾನು debut as but as a technically as a technician ಆಗಿ I am not a newcomer, because thirteen years of experience ಇರೋದ್ರಿಂದ. ಬಟ್ ಆನ್ ಸ್ಕ್ರೀನಲ್ಲಿ ಹೊಸಬ್ರು ಹೊಸಬಾಗಿರೋದ್ರಿಂದ ನನ್ನ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದಾರೆ. ಸೊ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಇಲ್ಲದೇ, ಸೊ ಯಾ, ಅವರಿಬ್ರಿಗೂ thank you so much ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Vinay ಅವರೇ, ನಿಮ್ಮ ಒಬ್ಬ ನಿರ್ದೇಶಕನಾಗಿ ನಿಮ್ಮೊಳಗಿನ ನಟ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದ್ದಾನೆ ಅದು ಪರ್ಫಾರ್ಮೆನ್ಸಲ್ಲಿ? ಒಬ್ಬ ನಿರ್ದೇಶಕನಾಗಿ ನಿಮ್ಮೊಳಗಿನ ನಟ ಎಷ್ಟು ಪರ್ಫಾರ್ಮೆನ್ಸಲ್ಲಿ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ನಿಮಗೆ ಅಂತ?
ಸಿ, ಆಸ್ ಎ ಡೈರೆಕ್ಟರ್ ನಾನು ಹಂಡ್ರೆಡ್ ಪರ್ಸೆಂಟ್ ಏನು ಕೊಡಬೇಕೋ ಕೊಟ್ಬಿಟ್ಟೆ. ಆಸ್ ಎ ಆರ್ಟಿಸ್ಟ್ ಆಗಿ ಆನ್ ಸ್ಕ್ರೀನಲ್ಲಿ ನಾನು ಹೊಸಬ. ಬಟ್ ನೀವು ಹೇಳಿದ ಕ್ವಶನ್ beautiful question. ಅದು ನಾನು ಏನು ಪಾತ್ರ ವಹಿಸ್ಬೇಕಾ, ಏನು ಜೀವ ತುಂಬಿಸ್ಬೇಕಾಗಿದೆ, ಆ ಆಸ್ಟಿನ್ ಅನ್ನೋ ಕ್ಯಾರೆಕ್ಟರ್ಗೆ ಏನು ಪಾತ್ರಕ್ಕೆ ನಾನು ಎಷ್ಟು ಜೀವ ತುಂಬಿಸ್ಬೇಕೋ ಅಷ್ಟು ನಾನು ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಆ್ಯಂಡ್ ಆಸ್ ಎ ಡೈರೆಕ್ಟರ್ ನನಗೆ ಇನ್ನೂ ಇನ್ನೂ ಏನು ಇನ್ನೂ ಬೆಟರ್ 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 ಬೇಕು ಅಂತಲೇ ನಾವು ಕಾಯ್ತೀವಿ. ಬಟ್ ಸ್ಟಿಲ್ ಒಂದೇನೋ ಒಂದು ನನ್ನ ಕಡೆಯಿಂದ ಏನು ಪ್ರಯತ್ನ ಕೊಡಬೇಕು ಕೊಟ್ಟಿದ್ದೀನಿ. ಕರೆಕ್ಷನ್ಸ್ ಇದ್ರೆ ಮುಂದೆ ತಿದ್ಕೊಂಡು ಮಾಡೋಣ. ಸೊ ತೊಂದರೆ ಇಲ್ಲ.
ಪ್ರೊಡ್ಯೂಸರ್ ಆಗಿ ರಿಲೀಸ್ ಪ್ಲ್ಯಾನ್ ಹೆಂಗೆ ಮಾಡ್ಕೊಂಡಿದ್ದೀರಾ ಅಂತ? ಎಷ್ಟು ಥಿಯೇಟ್ರುಗಳು, ಯಾವ ಥರ ಏನು?
K R G release K R G studio release ಮಾಡ್ಕೊಡ್ತಾ ಇದ್ದಾರೆ ಅಭಿ ಅಂಡ್ ಕಾರ್ತಿಕ್ ಅವರು. ಸೊ ಪ್ರಾಬಬ್ಲಿ ಇವತ್ತು ಅವ್ರದ್ದು ರಿಪನ್ ಸ್ವಾಮಿ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ. ಸೊ ಹಾಗಾಗಿ ಪ್ರಾಬಬ್ಲಿ ಮಂಡೆಯಿಂದ ನನಗೆ ಸ್ಕ್ರೀನಿಂಗ್ಸ್ ಹೇಳ್ತಾರೆ. ಅರೌಂಡ್ ಸೆವೆಂಟಿ ಆರ್ ಏಯ್ಟಿ ಅಂತ ಹೇಳಿದ್ದಾರೆ. ನೋಡಬೇಕು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. All over Karnataka.
ಬೇರೆ ಲ್ಯಾಂಗ್ವೇಜ್ ಡಬ್ಬಿಂಗ್ ಪ್ಲಾನು ಆ ಥರ ಏನೋ ಮಾಡ್ಕೊಂಡಿದ್ದೀರಾ?
ಸದ್ಯಕ್ಕೆ ಇಲ್ಲ. ಮುಂದೆ ಚೆನ್ನಾಗಿ ಜನ ಸ್ವೀಕಾರ ಮಾಡಿ ಯಾವ ರೀತಿ ರೆಸ್ಪಾನ್ಸ್ ಸಿಗುತ್ತೆ ಅಂತ ನೋಡಿದ ನಂತರ ಡಬ್ಬಿಂಗು ಇಲ್ಲಾಂದ್ರೆ ಬೇರೆ ರೀತಿ ಏನು ಮಾಡ್ಬೋದು ಅಂತ ಪ್ಲಾನ್ ಮಾಡ್ತೀನಿ.
ಹೀರೋ ಹೀರೋ ಆದವನು ಮಹಾನ್ ಮೌನಿ ಆಗ್ಬಿಟ್ರೆ ಸೆಕೆಂಡ್ ಹಾಫ್ನಲ್ಲಿ ನೋಡುಗರಿಗೆ ಏನು ಅರ್ಥ ಆಗುತ್ತೆ? ನಿಮ್ಮ ಮೌನದಿಂದನೇ ಅರ್ಥ ಮಾಡ್ಕೋಬೇಕಾ ನಾವು?
ಇಲ್ಲ, ಸೆಕೆಂಡ್ ಹಾಫ್ ಅಲ್ಲಿ ಮೌನ ಅಂತ ಏನಿಲ್ಲ. ಯಾರು ಹೇಳಿದಂತ ಗೊತ್ತಾಗಿಲ್ಲ ನನಗೆ.
ಮಹಾನ್ ಮಹಾನ್ ಮೌನಿ ಅಂತ ಬೇರೆ ಏನೋ ಹಾಕೊಂಡಿದ್ರಲ್ಲ ಅದಕ್ಕೆ.
ಎಲ್ಲಿ?
ಆಸ್ಟಿನ್ ಮಹಾನ್ ಮೌನ
Title title.
ಆಸ್ಟಿನ್ ಮಹಾನ್ ಮೌನ it's A complete silence ಅಂತ ಅಂದ್ರೆ ಕ್ಯಾರೆಕ್ಟರ್ ಮೇಲ್ ಹೋಗುತ್ತೆ ಅದು. ಫಸ್ಟ್ ಹಾಫ್, ಸೆಕೆಂಡ್ ಹಾಫ್ ಅಂತ ಏನಿಲ್ಲ. ಬಟ್ ಎಲ್ಲಿ ಬರುತ್ತೆ ಅಂತ ನೀವು ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ. ಆ್ಯಂಡ್ ಮೌನ ಅಂದ್ರೆ ಬರೀ ಮಾತಲ್ಲ, ಅದು ಯಾವ ರೀತಿ ಬೇಕಾದ್ರೂ ಆಗಿರುತ್ತೆ. ಆ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಆ ಮನುಷ್ಯನ ವ್ಯಕ್ತಿತ್ವ. ಬರೀ ಅವ್ನು ಮೌನವಾಗಿದ್ದಿದ ತಕ್ಷಣ ಮೌನ ಅಂತ ಅಲ್ಲ. ಬಟ್ ಇದು ಬೇರೆ ರೀತಿ ನಾನು ಮಾಡಿದ್ದೀನಿ. ಬಟ್ ಅದನ್ನ ನೀವು ಸಿನಿಮಾದಲ್ಲಿ ನೋಡ್ತೀರಾ.
ಅದು ಎಕ್ಸ್ಪೆರಿಮೆಂಟ್ ಏನಾದ್ರು?
ಎಕ್ಸ್ಪೆರಿಮೆಂಟ್ ಅಂತ ಏನಿಲ್ಲ, common thing.
But you have sufficient dialogues in the first half or second half.
ಇದೆ ಇದೆ, ಅದೆಲ್ಲ ಇದೆ. ಬಟ್ ಅದು ಬಿಟ್ಟು ಏನೋ ಒಂದು ಕಂಟೆಂಟ್ ಥರ ಏನೋ ಒಂದಿದೆ. ಅದಕ್ಕೆ ಕಂಪ್ಲೀಟ್ ಮಹಾನ್ ಮೌನ is complete silence. ಅದು ಒಂದು ಕ್ಯಾರೆಕ್ಟರ್ ಮೇಲೆ ಹೋಗುತ್ತೆ. ಅದು ಚಿತ್ರದಲ್ಲಿ ನೋಡ್ತೀರಿ.
ಎಷ್ಟು ಪರ್ಸೆಂಟೇಜ್ ಸಿನಿಮಾ ಮೌನ?
ಏನು? <laughs> ಅದು ಪ್ರಾಬಬ್ಲಿ ಅದು ಈಗ ಹೇಳಕ್ಕಾಗಲ್ಲ.
ನಾವು ನೋಡಿ ಹೇಳ್ತೀವಿ ಬಿಡಿ.
ಯಾ, ಶೋರ್, ನೀವು ನೋಡಿ ಹೇಳಿ.
ಓಕೆ.
Thank you.